ವಿಜಯಕಾಂತ್ ಮಾದರಿಯಲ್ಲಿ ಸ್ವಯಂಸೇವಕ ಪಡೆಯನ್ನು ಬೆಳೆಸಲು ಆಗ್ರಹ. ಶಿವಭಕ್ತ ಸೇನೆ ಸಂಸ್ಥಾಪಕ ಶಿವಕುಮಾರ್ ದಿಂಡಿಗಲ್, ಥೇಣಿ. ಶಿವಭಕ್ತ ಸೇನೆಯ ಆಧ್ಯಾತ್ಮಿಕ ಭಕ್ತರು ಜನರ ಸುರಕ್ಷತೆಗಾಗಿ ದಿವಂಗತ ನಟ ಮತ್ತು ರಾಜಕಾರಣಿ ವಿಜಯಕಾಂತ್ ಅವರ ಮಾದರಿಯಲ್ಲಿ ಸ್ವಯಂಸೇವಕ ಪಡೆಯನ್ನು ರಚಿಸಬೇಕೆಂದು ಟ್ರಸ್ಟ್ ಸಂಸ್ಥಾಪಕ ಶಿವಕುಮಾರ್ ಒತ್ತಾಯಿಸಿದ್ದಾರೆ. ಶಿವ ಭಕ್ತ ಸೇನಾ ರಕುತರಿವು ಟ್ರಸ್ಟ್ ಸ್ಥಾಪಿಸುವ ಮೂಲಕ ಶಿವ ದೇವಾಲಯಗಳನ್ನು ಏಕೀಕರಿಸುವ ಕಾರ್ಯವನ್ನು ಶಿವಕುಮಾರ್ ಕೈಗೆತ್ತಿಕೊಂಡಿದ್ದಾರೆ. ಇಂದು ಥೇನಿ ಜಿಲ್ಲೆಯ ಲೋವರ್ ಕ್ಯಾಂಪ್ನಲ್ಲಿರುವ ಮುಲ್ಲಪೆರಿಯಾರ್ ಅಣೆಕಟ್ಟಿನ ನಿರ್ಮಾತೃ ಕಣ್ಣನ್ ಜಾನ್ ಪೆನಿಕು ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ನಂತರ ಅವರು ಸುದ್ದಿಗಾರರೊಂದಿಗೆ ಸಂವಾದ ನಡೆಸಿದರು. ಕರೂರಿನಲ್ಲಿ ನಡೆದ ದುರದೃಷ್ಟಕರ ಘಟನೆಯ ಕುರಿತು ಪ್ರತಿಕ್ರಿಯಿಸಿದ ಅವರು, ಈ ಅಪಘಾತದಿಂದ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳಬಾರದು. ಎರಡೂ ಬಣಗಳ ನಾಯಕರು ಜವಾಬ್ದಾರಿಯನ್ನು ಸ್ವೀಕರಿಸಬೇಕು ಎಂದು ಹೇಳಿದರು. ವಿಜಯ್ ಪರ ಬಣವು ಸೀಮಿತ ಸ್ಥಳಾವಕಾಶದಿಂದ ಅಪಘಾತ ಸಂಭವಿಸಿದೆ ಎಂದು ಆರೋಪಿಸಿದರೆ, ಸರ್ಕಾರಿ ಬಣವು ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸಿದ್ದರಿಂದ ಘಟನೆ ಸಂಭವಿಸಿದೆ ಎಂದು ಹೇಳಿದೆ.
இங்கிட்டு பாருங்க, இந்த பக்கம் பாருங்க.